ಅಂತ ಇಲ್ಲಿ ಬಂದ್ಬಿಡುತ್ತೆ ನಮಗೆ. ಈ ಟೈಟ್ ಬರಬಾರ್ದು ಅಂದರೆ ಈ ಚೇಂಜಸ್ ಮಾಡ್ಕೋಬೇಕು. ಹಿಂದೆಗಡೆ ಲೂಸ್ ಬರಬಾರ್ದು ಅಂದರೆ 1 ಇಂಚು ಲೆಸ್ ಮಾಡಬೇಕು. ಮುಂದೆಗಡೆ ಟೈಟ್ ಬರಬಾರ್ದು ಅಂದರೆ 1 ಇಂಚು ಆ್ಯಡ್ ಮಾಡಬೇಕು ಇಲ್ಲಿ. ಸೊ ಫುಲ್ ಬಸ್ಟ್ ಏನಿದೆ ಸೇಮ್ 8.25 ಏನು ಬಂತು, ನಾನು 8.5 ತೊಗೊಂಡಿದ್ದೀನಿ. ಸೊ ಹಂಗಾಗಿ ನನಗೆ ನೀಟಾಗಿ ಕೂತಿದೆ. ನೀವು ಇದನ್ನು ಚೇಂಜಸ್ ಮಾಡ್ಕೊಂಡ್ಲೇಬೇಕು. ಈ ಥರ ನೀವು ತುಂಬ Deepneck ತೊಗೋತಿದ್ದೀರಾ ಅಂದರೆ ಮೇಯ್ನು ನಿಮಗೆ ಏನಕ್ಕೆ ಟೈಟ್ ಬರ್ತಿದೆ ಅಂದರೆ ಇದೇ ಕಾರಣ. ಇಲ್ಲೇನೋ ಕಮ್ಮಿ ತಗೋತೀರಾ shoulderdrop ಆಗಬಾರ್ದು ಅಂತ, ನೀವು ಇಲ್ಲೂ ಕಮ್ಮಿ ಮಾಡ್ಬಿಡ್ತೀರಾ shoulderdrop ಆಗಬಾರ್ದು ಅಂತ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಟೈಟ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಇಲ್ಲಿ ಬಟ್ಟೆ ಮೊದಲೇ ಕಮ್ಮಿ ಇರುತ್ತೆ, ನೀವಿನ್ನೂ ಇಲ್ಲಿ ಎಳೆದು. ನಮಸ್ಕಾರ ಸ್ನೇಹಿತರೆ, ನಾನು ಲಾಸ್ಟ್ 3 ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೀನಿ ಅದರದ್ದು ಫೈನಲ್ ರಿಸಲ್ಟ್ ಇದು. ಸೊ ನೋಡ್ಬೋದು, ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ಬಾಡಿ ಮೆಜರ್ಮೆಂಟ್ ತೊಗೊಳೋದು ಹೇಗೆ, ಮಾರ್ಕ್ ಮಾಡೋದು ಹೇಗೆ, ಲೈನಿಂಗ್ ಕಟ್ ಮಾಡೋದು ಹೇಗೆ ಅಂತ 3 ವಿಡಿಯೋನೂ ಅಪ್ಲೋಡ್ ಮಾಡಿದ್ದೆ. ಸ್ಟಿಚಿಂಗ್ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ, ಅದೇನೋ ಇನ್ನೂ ಪ್ರೊಸೆಸಿಂಗಲ್ಲೇ ಇದೆ. ಸೊ 2 ಡೇಸಿಂದ ಅದು ಪಬ್ಲಿಷ್ ಆಗಿಲ್ಲ, ಅದೇನು ಪ್ರಾಬ್ಲಮ್ ಗೊತ್ತಿಲ್ಲ. ಓಕೆ, ಅದು ನಾನು ಹಾಕಿನೂ ತೋರಿಸ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಸೊ ನೋಡ್ಬೋದು, ನಾನು ಬ್ಯಾಕು 10 ಇಂಚ್ ತೊಗೊಂಡಿದ್ರು ನನಗೆ ಶೋಲ್ಡ್ರ್ ಅನ್ನೋದು ಡ್ರಾಪ್ ಆಗ್ತಾ ಇಲ್ಲ, ಆರ್ಮೋಲ್ ಹತ್ರ ರಿಂಕಲ್ಸ್ ಬಂದಿಲ್ಲ ಅಥವಾ ಟೈಟ್ ಅನ್ನೋದು ಆಗಿಲ್ಲ. ಸೊ ಇದು ಹೇಗೆ ನಾನು ಏನು ಚೇಂಜಸ್ ಮಾಡಿಕೊಂಡೆ ಇನ್ನೊಂದ್ಸಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಯಾರ ಲಾಸ್ಟ್ ವೀಡಿಯೋಸ್ ಎಲ್ಲ ನೋಡಿಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇದು ನೋಡ್ಕೊಂಡು ಬನ್ನಿ. ಅದು ನೋಡೋರಿಗೆ ಇದು ಕನ್ಫ್ಯೂಷನ್ ಇರಲ್ಲ, ನೀಟಾಗಿ ಅರ್ಥ ಆಗುತ್ತೆ. ಮತ್ತು ಆರ್ಮೋಲ್ ಟೈಟ್ ಅನ್ನೋರಿಗೆ ಖಂಡಿತ ಇಲ್ಲಿ ನಿಮ್ಗೆ 100% ಸೊಲ್ಯೂಷನ್ ಸಿಕ್ಕಿದೆ, ಸಿಗುತ್ತೆ ಅಂತ ಹೇಳ್ತಿದ್ದೀನಿ ನಾನು. ನೋಡ್ಕೊಳ್ಳಿ ಮೊದಲಿಗೆ ನಾನು ಏನು ಮಾಡಿದ್ದೀನಿ ಅಂತ. ಸೊ ಇದು ನನ್ನ ಮೆಜರ್ಮೆಂಟು. ಸೊ ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೀನಿ, ನಾನು ಇನ್ನೊಂದ್ಸಲಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಓಕೆ, ಇದು ನನ್ನ ಮೆಜರ್ಮೆಂಟು. ಇದು ನನ್ನ ಫುಲ್ ಲೆಂತ್ ಬೇಕಾಗಿರೋದಕ್ಕೆ ನನಗೆ 13.5. 13.5ಗೆ ನಾನು ಎಕ್ಸ್ಟ್ರಾ ಕೊಡಬೇಕಾಗಿರೋದು ಏನಂದರೆ, ಇಲ್ಲಿ ಮಾರ್ಜಿನ್ ಸ್ಟಿಚಿಂಗಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಕೊಡಬೇಕು. ಆಮೇಲೆ ನಾವು ಇಲ್ಲಿ ಫೋಲ್ಡಿಂಗಲ್ಲಿ 1 ಇಂಚ್ ಎಕ್ಸ್ಟ್ರಾ ಕೊಡಬೇಕು. ಕೆಲವರು ಇಲ್ಲಿ ಹಾಫ್ ಇಂಚ್ ಕೊಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ. 1 ಇಂಚ್ ಕೊಡೋದ್ರಿಂದ ಅದೇನಾಗುತ್ತೆ ಅಂದರೆ ಅದು ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಇದ್ದು ಅದೊಂಥರ ಪಟ್ಟಿ ಥರ ಬರುತ್ತೆ, ಹಿಂದೆ ಎತ್ಕೊಳ್ಳೋ ಪ್ರಾಬ್ಲಮ್ ಬರಲ್ಲ. ಸೊ ಹಂಗಾಗಿ ನೀವು ಎಕ್ಸ್ಟ್ರಾ 1 ಇಂಚ್ ತೊಗೋಬೋದು. ಬಟ್ಟೆ ಇಲ್ಲ ಅಂದರೆ ಹಾಫ್ ಇಂಚು ತೊಗೋಬೋದು, ಪ್ರಾಬ್ಲಮ್ ಇಲ್ಲ. ಸೊ ಫುಲ್ ಲೆಂತ್ ಏನಿದೆ ಅದಕ್ಕೆ ಪ್ಲಸ್ 1.5 ಸೇರಿಸ್ಕೊಳ್ಳಿ. ಸೊ ಈಗ ಲೆಂತಲ್ಲಿ ನಿಮಗೇನು ಪ್ರಾಬ್ಲಮ್ ಇಲ್ಲ, ನೀವೇನು ಲೆಂತ್ ತೊಗೊಂಡಿದ್ದೀರೋ ಅದಕ್ಕೆ ಎಕ್ಸ್ಟ್ರಾ 1.5 ಇಂಚು ಸೇರಿಸ್ಕೊಳ್ಳಿ. ಸೊ ಲೆಂತ್ ಅನ್ನೋದು ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಅದಾದಮೇಲೆ ನೀವು ತಗೋಬೇಕಾಗಿರೋದು ಶೋಲ್ಡ್ರು. ಶೋಲ್ಡ್ರ್ ಎಷ್ಟಿದೆ? 14 ಇದೆ. ಸೊ ನಾವಿಲ್ಲಿ ಹೈ ನೆಕ್ ಹಾಕ್ತೀವಿ ಅಂದರೆ ಮಾತ್ರ ಈ ಶೋಲ್ಡ್ರು ನೋಡ್ಕೋಬೇಕಾಗುತ್ತೆ. ಇಷ್ಟು ಡೀಪ್ ಹಾಕ್ತಿದ್ದೀವಿ ಅಂದರೆ ಇದ್ರ ಅವಶ್ಯಕತೆ ನಮಗಿಲ್ಲ. ನೀವು 30 ಸೈಜಿಂದ 39ವರೆಗೂ ನೀವು 5 ತಗೋಬೋದು.
ಶೋಲ್ಡರ್ ಅನ್ನೋದನ್ನ 5 ತಗೋಬೋದು ನೀವು, ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ. ನನ್ನ ಕೇಸಲ್ಲಿ ಏನಾಗುತ್ತೆ ಅಂದರೆ ನಂದು ಬಸ್ಟ್ ಹೆವಿ ಇದೆ, ಆರ್ಮೋಲ್ ಚಿಕ್ಕದಿದೆ, ಹಂಗಾಗಿ ನಾನಿಲ್ಲಿ ಇನ್ನೂ ಕಮ್ಮಿ ಮಾಡ್ತಿದ್ದೀನಿ. ಅರ್ಧ ಇಂಚು ಕಮ್ಮಿ ತೊಗೊಂಡಿದ್ದೀನಿ, 4.5 ತೊಗೊಂಡಿದ್ದೀನಿ. ಅಂದರೆ 4.5 ನಾನು ನೆಕ್ ಬಿಡುತ್ತು ಅಂದರೆ ಕುತ್ತಿಗೆಯ ಅಗಲನ 1.75 ತೊಗೊಂಡಿದ್ದೀನಿ. ಶೋಲ್ಡರ್ ಬಿಡುತ್ತು ಏನಂತಾರೆ ಇದು ಶೋಲ್ಡರ್ ಬಿಡ್ತನ ನಾನು 2.75 ತೊಗೊಂಡಿದ್ದೀನಿ. ಸೊ ಈ ಥರ ಚೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನು ಆರ್ಮೋಲ್ ಡೌನಿಂಗ್ ಅನ್ನೋದು 5.5 ತೊಗೊಂಡಿದ್ದೀನಿ. ನೀವು ಅಷ್ಟೇ 30ಯಿಂದ 39ವರೆಗೂ 5.5 ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಜಾಸ್ತಿ ಡೌನ್ ಹೋಗ್ಬಿಟ್ರೆ ಇಲ್ಲಿ ಏನಾಗುತ್ತೆ ಅಂದರೆ ಇದು ಕೆಳಗಡೆ ಬಂದುಬಿಟ್ಟು ನಿಮಗೆ ಅದು ಇನ್ನೂ ರಿಂಕಲ್ಸ್ ಅನ್ನೋದು ಜಾಸ್ತಿ ಬಂದುಬಿಡುತ್ತೆ. ಹಂಗಾಗಿ ನೀವು 5.5 ತೊಗೊಳ್ಳಿ. 30 ಸೈಜಿಂದ 39 ಸೈಜ್ವರೆಗೂ ನೀವು 5.5 ತೊಗೋಬೋದು. ಸೊ ನಾನು 5.5 ಡೌನ್ ಬಂದಿದ್ದೀನಿ. ಇಲ್ಲಿಂದ ಇಲ್ಲಿಗೆ 1.25 ಇಂಚು ಈಚೆ ಹೋಗಿದ್ದೀನಿ. ಸೊ ಒಂದು ಕರ್ವ್ ಕೊಟ್ಟಿದ್ದೀನಿ. ಸೊ ಈ 14 ಇದು ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ಚೆಕ್ ಮಾಡಿಕೊಂಡ್ರೆ 14 ಅನ್ನೋದು ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ, ಇದಕ್ಕಿಂತ ಒಂಚೂರು ಎಕ್ಸ್ಟ್ರಾ ಬಂದರೆ ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಸೊ ಇದು ಕರೆಕ್ಟ್ ಆಗುತ್ತೆ ನನಗೆ. ಇದಾದಮೇಲೆ ನಾನು ತೊಗೊಂಡಿರೋದು ಅಪ್ಪರ್ ಬಸ್ಟ್. ಇದು ಕೇರ್ಫುಲ್ ಆಗಿ ನೋಡಿ, ನನ್ನ ಅಪ್ಪರ್ ಬಸ್ಟ್ ಇರೋದು 33. 33ನ ಡಿವೈಡೆಡ್ ಬೈ 4 ಮಾಡ್ಕೋಬೇಕು. ಏನು ಬರುತ್ತೆ ಆನ್ಸರು? 8.25, 8.25 ಆನ್ಸರ್ ಬರುತ್ತೆ. ಬಟ್ ಬ್ಯಾಕಲ್ಲಿ ನೀವು ಇಷ್ಟು ಡೀಪ್ ತಗೋತಿದ್ದೀರಾ ಅಂದರೆ ಈ 8.25ನ ಬ್ಯಾಕಲ್ಲಿ ತಗೋಬಾರ್ದು. ಏನಾಗುತ್ತೆ ಅಂದರೆ ಬ್ಯಾಕ್ ನಾವು ಕಡಿಮೆ ಡೀಪ್ ಕೊಟ್ಟಾಗ ಇಲ್ಲಿ ಕೂರ್ಬೇಕಾಗಿರುತ್ತೆ, ಅದು ಇಲ್ಲಿ ಬಂದು ಕೂರುತ್ತೆ. ಅಂದರೆ ನೀವು ಇಲ್ಲಿ 8.25 ತಗೋಬಿಟ್ರೆ ಈ ಪಾರ್ಟ್ಸು ಲೂಸ್ ಬಂದ್ಬಿಡುತ್ತೆ ನಮಗೆ. ಈ ಲೂಸ್ ಬರಬಾರ್ದು ಅಂದರೆ ಇಲ್ಲಿ 1 ಇಂಚ್ ಮೈನಸ್ ಮಾಡ್ಕೋಬೇಕು ನೀವು. ಯಾರು Deepneck ಹಾಕಿ ಪ್ರಾಬ್ಲಮ್ ಆಗ್ತಿದೆ ಅನ್ನೋರು ಈ ರೂಲ್ಸ್ ಫಾಲೋ ಮಾಡಿ. ಈ 8.25 ಬಂತು ಅಂತ 8.25 ಇಕ್ಬೇಡಿ ಇಲ್ಲಿ. ಸೊ ನಾನು ಇದನ್ನ -1 ಇಂಚ್ ಮಾಡ್ಕೋತಿದ್ದೀನಿ. 7.25 ತಗೊಂಡೆ. ಸೊ 7 ತಗೊಂಡ್ರು ಪ್ರಾಬ್ಲಮ್ ಇಲ್ಲ, 7 ತಗೊಂಡಿದ್ದೀನಿ. ಇಲ್ಲಿ ಮಾರ್ಜಿನ್ಗೆ 2 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಸೊ ಇದೊಂದು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ನೀವು ಹೇಳಿ ತೋರಿಸ್ತಾ ಇದ್ದೀನಿ ನಾನು. ನೀವು ಡೀಪ್ ಕಮ್ಮಿ ಆಗ್ತೀರಾ ಅಂದರೆ ಇದು ಇಷ್ಟು ಬ್ರಾಡ್ ಇಲ್ಲಿಗೆ ಬರಲ್ಲ, ಇಲ್ಲಿಗೆ ಬರುತ್ತೆ. ಹಂಗಾಗಿ ನಿಮಗೆ ಇದು ತಗೊಂಡ್ರೆ ಸರಿ ಹೋಗುತ್ತೆ. ನೀವು ಡೀಪ್ ಜಾಸ್ತಿ ತಗೋತಿದ್ದೀರಾ ಅಂದರೆ ನೀವು 1 ಇಂಚ್ ಮೈನಸ್ ಮಾಡಲೇಬೇಕು ಇಲ್ಲಿ ಅಪ್ಪರ್ ಬಸ್ಟಲ್ಲಿ. ಸೊ ಇದು ನಿಮ್ಗೆ ಅರ್ಥ ಆಯಿತು ಅನ್ಸುತ್ತೆ. ಇದಾದ್ಮೇಲೆ ಇನ್ನು ನಾವು ಬ್ಯಾಕ್ ಡೀಪ್ ಏನಿದೆ 10. ಸೊ 10 ತಗೊಂಡಿದ್ದೀನಿ ಬ್ಯಾಕ್ ಡೀಪು. ಇಲ್ಲಿ 1.75 ತಗೊಂಡಿದ್ದೀನಿ, ಇಲ್ಲಿ 2.75 ತಗೊಂಡಿದ್ದೀನಿ. ಸೊ ಬ್ರಾಡ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ರೌಂಡ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ಇದು 2.75 ತಗೊಂಡಿದ್ದೀನಿ. ಇದಾದ್ಮೇಲೆ ನಾವು ತಗೊಬೇಕಾಗಿರೋದು ಸೊಂಟದ ಸುತ್ತಳತೆ, ವೇಸ್ಟ್. ನಮ್ಮ ವೇಸ್ಟ್ ಬಂದು 29 ಇದೆ. 29 ಡಿವೈಡೆಡ್ ಬೈ 4 ಅಂದರೆ 7.25 ಬರುತ್ತೆ, 7.25. ಸೊ ಇದು ಏನಿದೆಯೋ ಅದನ್ನೇ ತೊಗೊಂಡಿದ್ದೀನಿ ನಾನಿಲ್ಲಿ. ಡಾಟ್ಗೆ ಅಂತ 1 ಇಂಚ್ ಎಕ್ಸ್ಟ್ರಾ ತಗೋತಿಲ್ಲ, ಯಾಕಂದರೆ ನಾನು ಇದಕ್ಕೆ ಡಾಟ್ ಹಿಡಿಯಲ್ಲ. ಇದೇನೇ ಜಾಸ್ತಿ ಡೀಪ್ ಆಗಿದೆ. ನಾವು ಇಲ್ಲೂ ಡಾಟ್ ಹಿಡಿದ್ಬಿಟ್ರೆ ಇದು ಪೂರ್ತಿ ಅಡ್ಕೊಬಿಡುತ್ತೆ, ಇದು ಲೂಸ್ ಬಂದ್ಬಿಡುತ್ತೆ ನಮಗೆ. ಹಂಗಾಗಿ ಈ ಥರ Deepneck ಹಾಕುವಾಗ ನೀವು ಡಾಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ಸೊ ಏನು ಬಂದಿದೆ ಆನ್ಸರು 7.25. So margin extra 2. So ಬ್ಯಾಕಲ್ಲಿ ಏನು ಡೌಟ್ ಇಲ್ಲ ಅನ್ಕೋತೀನಿ. ನೀವು ಈ ಮೆಥಡ್ ಫಾಲೋ ಮಾಡಿ. Deepneck ನಿಮಗೆ ಬೇಕು ಅಂದಾಗ ಈ ಮೆಥಡ್ ಫಾಲೋ ಮಾಡಿ. ಸೊ ನಿಮಗೆ ಬ್ಯಾಕ್ ಅನ್ನೋದು ಎಲ್ಲೂ ಲೂಸ್ ಬರಲ್ಲ, ಆರ್ಮೋಲ್ ಶೋಲ್ಡರ್ ಅನ್ನೋದು ಡ್ರಾಪ್ ಆಗಲ್ಲ. ಸೊ ನೆಕ್ಸ್ಟ್ ಇವಾಗ ಫ್ರಂಟಿಗೆ ಹೋಗೋಣ. ಕೇರ್ಫುಲ್ಲಾಗಿ ನೋಡಿ ಫ್ರಂಟಲ್ಲಿ ನಾನು ಏನೇನು ಚೇಂಜಸ್ ಮಾಡಿದ್ದೀನಿ ಅಂತ. ಓಕೆ, ಇನ್ನು ಫುಲ್ ಫ್ರಂಟ್ ನೋಡೋಣ. ಬ್ಯಾಕಲ್ಲಿ ನಿಮ್ಗೇನು ಡೌಟ್ ಇಲ್ಲ ಅನ್ಕೋತೀನಿ. ಈಗ ಫ್ರಂಟಲ್ಲಿ ನಾನು ಏನು ಚೇಂಜಸ್ ಮಾಡಿದ್ದೀನಿ ಅಂದರೆ ನೋಡ್ಬೋದು ನೀವು. ನಾನಿಲ್ಲಿ ಶೋಲ್ಡ್ರ್ ಅನ್ನೋದು ಮೇಲ್ಗಡೆ 4.5 ತೊಗೊಂಡಿದ್ದೀನಿ, ಫ್ರಂಟಲ್ಲಿ 5 ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇಲ್ಲಿ ನಾನು 2 ಕಾಲು, ಇಲ್ಲಿ ಕುತ್ತಿಗೆ ಅಗಲ 2 ಕಾಲು ತೊಗೊಂಡಿದ್ದೀನಿ, 2.25 ತೊಗೊಂಡಿದ್ದೀನಿ. ಸೊ ಇದಿನ್ನು 2.75 ಇರುತ್ತೆ. ಇದು ಸೇಮ್ ಇರಬೇಕು, 2.75, 2.75 ಬರುತ್ತೆ. ಸೊ ಇಲ್ಲಿ ಏನು ಡಿಫ್ರೆನ್ಸ್ ಮಾಡಿದ್ದೀನಿ ನೋಡ್ಕೋಬೇಕು ನೀವು. ಇಲ್ಲಿ ನಾನು ಹಾಫ್ ಇಂಚು ಕುತ್ತಿಗೆ ಅಗಲ ಇಲ್ಲಿ ಕಡಿಮೆ ತೊಗೊಂಡಿದ್ದೀನಿ, ಹಾಫ್ ಇಂಚು ಇಲ್ಲಿ ಮುಂದೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಿಮ್ಗೇನು ಪ್ರಾಬ್ಲಮ್ ಬರಲ್ಲ. ಇದು ಜಾಯಿನ್ ಮಾಡುವಾಗ ಏನಾದ್ರು ಹೆಚ್ಚು ಕಮ್ಮಿ ಬರುತ್ತಾ ಅಂತ ಏನಾದ್ರು ನಿಮ್ಗೆ ಡೌಟ್ ಬರ್ಬೋದು, ಆ ಥರ ಡೌಟ್ ಇರಲ್ಲ. ಸೊ ಇಲ್ಲಿ ನಾವು ಇದು ಅಗಲ ತಗೊಳ್ಳೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದರೆ ಈ ಬ್ರಾಡ್ ಅನ್ನೋದು ನಮಗೆ ನೀಟಾಗಿ ಬರುತ್ತೆ. ಇಲ್ಲಿ ಟೈಟಾಗಿ ಎಳೆಯೋ ಥರ ಪ್ರಾಬ್ಲಮ್ ಇರಲ್ಲ ಈ ಬ್ರಾಡ್ ತಗೊಳ್ಳೋದ್ರಿಂದ. ಕೆಲವ್ರು ಹೇಳ್ತಾರೆ ಇಲ್ಲಿ ವಿ ಶೇಪ್ ಬಂದಿರುತ್ತೆ ಅಂತ, ಯಾಕಂದರೆ ನಾವು ಇದು ಕಮ್ಮಿ ತೊಗೊಂಡಿರ್ತೀವಿ, ಹಿಂಗೆ ಎಳೆದು ಹುಕ್ ಹಾಕಿರ್ತೀವಿ, ಆವಾಗ ಇದು ಅನ್ನೋದು ಹಿಂಗೆ ಹೋಗ್ತಿರುತ್ತೆ, ಯಾವಾಗ ನಮ್ಗೆ ಇಲ್ಲಿ ಟೈಟ್ ಆಗುತ್ತೆ. ಸೊ ಆ ಪ್ರಾಬ್ಲಮ್ ಬರಬಾರ್ದು ಅಂದರೆ ನೆಕ್ ವಿಡ್ತ್ನ ಮುಂದೆಗಡೆ ಜಾಸ್ತಿ ತಗೊಳ್ಳಿ, ಪ್ರಾಬ್ಲಮ್ ಬರಲ್ಲ. ಈ ರೂಲ್ಸ್ ಯಾರು ಹೇಳಿಲ್ಲ, ನೀವು ಟ್ರೈ ಮಾಡ್ಬೋದು ಆರಾಮಾಗಿ. ನಾನು ಅದನ್ನೇ ಮಾಡಿರೋದು, ಹಂಗಾಗಿ ನನಗೇನು ಪ್ರಾಬ್ಲಮ್ ಬಂದಿಲ್ಲ, ನೀಟಾಗಿ ಬಂದಿದೆ. ಸೊ ಈಗ ನಿಮ್ಗೆ ಇದು ಅರ್ಥ ಆಯಿತು ಅನ್ಕೋತೀನಿ. 2 ಕಾಲು 2.5 ಕಿಚ್ತಾ ಇದ್ದೀನಿ. ಓಕೆ, ಈ ಶೋಲ್ಡ್ರು ನಾನು ಇಲ್ಲಿ 5 ತೊಗೊಂಡಿದ್ದೀನಿ, ಇಲ್ಲಿ 4.5 ತೊಗೊಂಡಿದ್ದೀನಿ. ಇದೆರಡು ನಾನು ಚೇಂಜಸ್ ಮಾಡಿರೋದು, ಇದನ್ನ ನೀವು ಮಾಡಲೇಬೇಕು. ಸೊ ನೆಕ್ಸ್ಟ್ ನಾನು ಹಾರ್ಮೋಲ್ ಅನ್ನೋದನ್ನ ಸೇಮ್ ತೊಗೊಂಡಿದ್ದೀನಿ. ಇಲ್ಲೇನಿದೆ armhole downing 5.5. So 5.5 down ಬಂದಿದ್ದೀನಿ. ಆದರೆ ಇಲ್ಲಿ ಒಂದು ಚೇಂಜಸ್ ಮಾಡಿದ್ದೀನಿ. ಟೇಪ್ ಇಲ್ಲೇ ಇದೆ.
ಇಲ್ಲಿ ನೋಡಿ, ನಾನು ಇಲ್ಲಿ ಅಪ್ಪರ್ ಬಸ್ಟ್ನ 7 ತಗೊಂಡಿದ್ದೀನಿ, ಇಲ್ಲಿ ನಾನು 8.5 ತಗೊಂಡಿದ್ದೀನಿ, 8.5 ತಗೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಬೇಕು ಇಲ್ಲಿ, ಯಾಕಂದ್ರೆ ಇಲ್ಲಿ ನಾವು ಕಡಿಮೆ ಮಾಡಿಬಿಟ್ರೆ ನಮಗೆ ಇಲ್ಲಿ ಟೈಟ್ ಬಂದ್ಬಿಡುತ್ತೆ, ಪೂರ್ತಿ ಟೈಟ್ ಅಂತ ಇಲ್ಲಿ ಬಂದ್ಬಿಡುತ್ತೆ ನಮಗೆ. ಈ ಟೈಟ್ ಬರಬಾರ್ದು ಅಂದರೆ ಈ ಚೇಂಜಸ್ ಮಾಡ್ಕೋಬೇಕು. ಹಿಂದೆಗಡೆ ಲೂಸ್ ಬರಬಾರ್ದು ಅಂದರೆ 1 ಇಂಚು ಲೆಸ್ ಮಾಡಬೇಕು, ಮುಂದೆಗಡೆ ಟೈಟ್ ಬರಬಾರ್ದು ಅಂದರೆ 1 ಇಂಚು ಆ್ಯಡ್ ಮಾಡಬೇಕು ಇಲ್ಲಿ. ಸೊ ಫುಲ್ ಬಸ್ಟ್ ಏನಿದೆ ಸೇಮ್ 8.25 ಏನು ಬಂತು, ನಾನು 8.5 ತೊಗೊಂಡಿದ್ದೀನಿ. ಸೊ ಹಂಗಾಗಿ ನನಗೆ ನೀಟಾಗಿ ಕೂತಿದೆ. ನೀವು ಇದನ್ನು ಚೇಂಜಸ್ ಮಾಡ್ಕೊಂಡ್ಲೇಬೇಕು. ಈ ಥರ ನೀವು ತುಂಬ Deepneck ತೊಗೋತಿದ್ದೀರಾ ಅಂದರೆ ಮೇಯ್ನು ನಿಮಗೆ ಏನಕ್ಕೆ ಟೈಟ್ ಬರ್ತಿದೆ ಅಂದರೆ ಇದೇ ಕಾರಣ. ಇಲ್ಲೇನೋ ಕಮ್ಮಿ ತೊಗೋತೀರಾ shoulderdrop ಆಗಬಾರ್ದು ಅಂತ, ನೀವು ಇಲ್ಲೂ ಕಮ್ಮಿ ಮಾಡಿಬಿಡ್ತೀರಾ shoulderdrop ಆಗಬಾರ್ದು ಅಂತ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಟೈಟ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಇಲ್ಲಿ ಬಟ್ಟೆ ಮೊದಲೇ ಕಮ್ಮಿ ಇರುತ್ತೆ, ನೀವಿನ್ನೂ ಇಲ್ಲಿ ಎಳೆದು ಹುಕ್ಸಾಕ್ತಿರ್ತೀರ, ಅವಾಗನೇ ಇಲ್ಲಿ ಟೈಟ್ ಬರೋದು. ಈ ಟೈಟ್ ಬರಬಾರ್ದು ಅಂದರೆ ಸೊ ನೀವು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು, ಇಲ್ಲಿ ಕಮ್ಮಿ ಮಾಡ್ಕೋಬೇಕು. ನೀವು ಬ್ಯಾಕ್ ನೋಡ್ಬೋದು ನಂದು. ಸೊ ಇದರಲ್ಲೇನು ಡೌಟ್ ಇಲ್ಲ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಇನ್ನೇನು ಸ್ಲೀವ್ ಫ್ರಂಟ್ ಡೀಪು 7 ಏನಿದೆ 7 ತೊಗೊಂಡಿದ್ದೀನಿ ನಾನು. ಇಲ್ಲಿಂದ ಹಾಫ್ ಇಂಚು ಸ್ವಲ್ಪ ಮುಂದೆ ಹೋಗೋಣ. ಈ ಹಾಫ್ ಇಂಚು ಬೇಕಾಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಇದು ಉಪ್ಪಟ್ಟಿ ಹೈ ಪಟ್ಟಿಗೆ ಸರಿ ಹೋಗುತ್ತೆ. ಈಗ ನೆಕ್ಸ್ಟು ಇದು ಈ ಫಸ್ಟ್ನೇ ಡಾಟ್ ಕಂಡುಹಿಡಿಯೋದು ಹೇಗೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ, ಆದರೂ ಹೇಳ್ತಿದ್ದೀನಿ. ಈ ಡಾಟ್ನ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇನಿದೆ ನಮ್ಮದು ಫುಲ್ ಬಸ್ಟ್ ಏನಿದೆ 35 ಏನಿದೆ, ಇದಕ್ಕೆ +2 ಆ್ಯಡ್ ಮಾಡ್ಕೋಬೇಕು. ನೀವೆಲ್ಲ ಬಸ್ಟ್ಗೂ ಆ್ಯಡ್ ಮಾಡ್ಕೊಳ್ಳಿ, ನಾನು ಇದನ್ನು ಹೇಳಿದ್ದೀನಿ, ಇನ್ನೂ ಒಂದ್ಸಲ ಹೇಳ್ತಿದ್ದೀನಿ. ಈ ಫುಲ್ ಬಸ್ಟಿಗೆ +2 ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ, ಮುಂದೆ ಎಲ್ಲೂ ಟೈಟ್ ಬರಲ್ಲ, ಮಧ್ಯದಲ್ಲಿರೋ ಬಟನ್ಗಳು ಹಾಕೋಕ್ಕೆ ಕಷ್ಟ ಆಗಲ್ಲ. ಕೆಲವ್ರದ್ದು ಮೇಲೆ ಕೆಳಗೆ ಬಟನ್ ಸರಿಯಾಗಿ ಬರ್ತಿರುತ್ತೆ, ಮಧ್ಯ ಬಟನ್ ಹಾಕಿದ್ರೆ ಅದು ಪ್ರೆಸ್ ಆಗ್ತಿರುತ್ತೆ. ಆ ಪ್ರಾಬ್ಲಮ್ ಬರಬಾರ್ದು ಅಂದರೆ ನೀವು ಇಲ್ಲಿ +2 ತಗೋಬೇಕು. ಸೊ ಈಗ ಏನಾಯಿತು, 35 + 2 ಅಂದರೆ 37 ಆಯಿತು. ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ. ಸೊ ಏನು ಬರುತ್ತೆ, 9.25 ಬರುತ್ತೆ. 9.25 ಅಂದರೆ 9.25 ಬರುತ್ತೆ. ಸೊ 9.25ಗೆ ಪ್ಲಸ್ ಅರ್ಧ ಇಂಚು ಸೇರಿಸ್ಕೊಳ್ಳಿ. ಆವಾಗ ಇಲ್ಲಿಂದ ಇಲ್ಲಿಗೆ ಇದು ನಿಮ್ಗೆ ಫಸ್ಟ್ನೇ ಸಿಗುತ್ತೆ, ಫಸ್ಟ್ನೇ ಡಾಟ್ ಸಿಗುತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಲೆಂತ್ ತಗೋಬೇಕು ಅಂದರೆ 9.75ಗೆ ಫಸ್ಟ್ ಲೈನ್ ಹಾಕೋಬೇಕು ನೀವು. ಸೆಕೆಂಡ್ ಲೈನು ನೋಡ್ಕೋಬೇಕು, ಸೆಕೆಂಡ್ ಲೈನ್ ಹೆಂಗೆ ತಗೋಬೇಕು ಅಂತ. ಹೆಂಗಂದ್ರೆ ಹೆಂಗೆ ತೊಗೊಳೋದಲ್ಲ, ಕೆಲವ್ರು ಹೇಳ್ತಾರೆ ಇಲ್ಲಿಂದ 1 ಇಂಚ್ ತಗೋಬಿಡಿ ಎಕ್ಸ್ಟ್ರಾ ಅಂತ. ಹಂಗಲ್ಲ, ನಮ್ಮ ಬಸ್ಟಿಗೆ ಎಷ್ಟು ಬೇಕು ಅಷ್ಟು ನಾವು ತಗೋಬೇಕಾಗುತ್ತೆ. ಈ ಫಸ್ಟ್ ಡಾಟು ಗೊತ್ತಾಯಿತು ನಿಮಗೆ. ಈಗ ಸೆಕೆಂಡ್ ಡಾಟು ನಾವು ಹೆಂಗೆ ತಗೋಬೇಕು ಅಂದರೆ, ಮತ್ತೆ ಇಲ್ಲಿಂದ ಇಲ್ಲಿಗೆ ನಮ್ಗೆ ಎಷ್ಟು ಡಿಸ್ಟೆನ್ಸ್ ಬೇಕು, ಇಲ್ಲಿಂದ ಇಲ್ಲಿಗೆ ಎಷ್ಟು ಬೇಕು ಅಂದರೆ ಅದಕ್ಕೂ ಒಂದು ಕ್ಯಾಲ್ಕುಲೇಷನ್ ಇದೆ, ಸಿಂಪಲ್ ಕ್ಯಾಲ್ಕುಲೇಷನ್ ಅಷ್ಟೇ.
37 ಇದೆ ಅಲ್ಲ, 37ನ ಡಿವೈಡೆಡ್ ಬೈ 10 ಮಾಡ್ಕೊಳ್ಳಿ. ಯಾವುದೇ ಬಸ್ಟ್ ಸೈಜ್ ಆದರೂ ನೀವು 10ಇಂದನೇ ಡಿವೈಡ್ ಮಾಡಿ, ನಿಮಗೆ ಆವಾಗ ಅಪೆಕ್ಸ್ ಬಸ್ಟ್ ಪಾಯಿಂಟ್ ಅನ್ನೋದು ಸಿಗುತ್ತೆ. ಸೊ ಕೆಲವರು ಹಿಂಗೆ ತಗೋತಾರೆ, ಟೇಪಿಂದನೇ ಹಿಂಗೆ ತಗೋತಾರೆ, ಹಿಂಗೆ ತಗೊಂಡ್ರು ಗೊತ್ತಾಗುತ್ತೆ. ಬಟ್ ಇದನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ನಿಮಗೆ ಮುಂದಿನ ಯಾರು ಯಾರು ಮುಂದೆ ಇರಲ್ವೋ ಅವಾಗೆಲ್ಲ ನಿಮ್ಗೆ ಇದು ತುಂಬ ಯೂಸ್ ಆಗುತ್ತೆ ಇದು. ಸೊ ಡಿವೈಡೆಡ್ ಬೈ 10 ಅಂದರೆ 3.75 ಬರುತ್ತೆ ನನಗೆ, 3.75 ಬರುತ್ತೆ. ಸೊ 3.75ನ ಈ ಹಾಫ್ ಇಂಚ್ ಬಿಟ್ಟೇನೆ ತೊಗೊಳ್ಳೋಣ. 3.75 ತೊಗೊಂಡಿದ್ದೀನಿ, ಅದಷ್ಟೇ ಇಲ್ಲಿ ಕೆಳಗಡೆ ಹೋಗ್ಬೇಕು. ಸೊ ಇವಾಗ ನಮಗೆ ಗೊತ್ತಾಯಿತು ಫಸ್ಟ್ ಡಾಟ್ ಲೆಂತ್ ಎಷ್ಟು, ಅಲ್ಲಿಂದ ಕೆಳಗಡೆ ಲೆಂತ್ ಎಷ್ಟು ಅಂತ. ಸೊ ಈ ಎರಡು ಲೆಂತು ನಮಗೆ ಬೇಕೇ ಬೇಕು ಬ್ಲೌಸ್ಗೆ ಫ್ರಂಟಲ್ಲಿ. ಈ ಫಸ್ಟ್ ಡಾಟ್ 3.75 3.75 ಡಾಟ್ ಹಿಡಿದ್ರಿ. ಮತ್ತು ಈ ಡಾಟ್ನ ಹೆಂಗೆ ಕಂಡು ಹಿಡಿಬೇಕು? ನೀವು ಎಲ್ಲರಿಗೂ ಒಂದೇ ಥರ ಕೊಡಬಾರ್ದು. ಈ ಡಾಟ್ನ 1 ಇಂಚು 3/4 ಇಂಚು ಅಂತ ಎಲ್ರಿಗೂ ನೀವು ಒಂದೇ ಕೊಟ್ಟರೆ ಅದು ಪ್ರಾಬ್ಲಮ್ ಅಂದ್ಬಿಡುತ್ತೆ. ನಮ್ಮ ಬಸ್ಟ್ ಸರಿಯಾಗಿ ಕೂರಲ್ಲ, ಕಪ್ಸ್ ಅನ್ನೋದು ಒಂಥರ ಪ್ರೆಸ್ ಆದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇದಕ್ಕೂ ನೀವೇನು ಮಾಡ್ಕೊಬೇಕು ಅಂದರೆ, ಸೊ ಈಗ ಫಸ್ಟು ಸೆಕೆಂಡು ನಿಮ್ಗೆ ಗೊತ್ತಾಯಿತು, ಫಸ್ಟ್ನಿಂದ ತೊಗೊಂಡ್ರಿ ಕೆಳಗಡೆ. ಈ ಬಸ್ಟ್ ಪಾಯಿಂಟ್ ಹೆಂಗೆ ಕಂಡುಹಿಡಿಬೇಕು ಅಂದರೆ, ನಮ್ಮ ಫುಲ್ ಬಸ್ಟ್ ಏನಿದೆ 37 ಇದೆ. 37ರಲ್ಲಿ ನಮ್ಮದು ವೇಸ್ಟ್ ಅಂದರೆ ಸೊಂಟ ಸುತ್ತಳತೆ, ಇದನ್ನು ನಾವು ಮೈನಸ್ ಮಾಡ್ಕೊಬೇಕು. ಸೊ 37ರಲ್ಲಿ ಒಂದು ಸೆಕೆಂಡ್, ಓಕೆ, 37ರಲ್ಲಿ 29 ಹೋಯ್ತಂದರೆ ನಮಗೆ ಇಲ್ಲಿ 8 ಬರುತ್ತೆ ಬ್ಯಾಲೆನ್ಸು. ಈ 8ಅಲ್ಲಿ ಆಫ್ ಮಾಡ್ಕೋಬೇಕು. ಆಫ್ ಮಾಡ್ಕೊಂಡ್ರೆ 4 ಬರುತ್ತೆ. ಈ 4ನ ಡಿವೈಡ್ ಮಾಡ್ಕೊಬೇಕು, ಈ ಕಡೆ 2 ಇಂಚು, ಈ ಕಡೆ 2 ಇಂಚು. ಇಷ್ಟು ಹಿಡಿದ್ರೇನೆ ನಮ್ಗೆ ಈ ಕಪ್ಸ್ ಅನ್ನೋದು ನೀಟಾಗಿ ಕೂರೋದು. ಸೊ ಅವ್ರವ್ರ ಬಸ್ಟ್ ಮೇಲೆ ಡಿಸೈಡ್ ಮಾಡಬೇಕು ನಾವೇ ಎಷ್ಟು ಹಿಡಿಬೇಕಾಗುತ್ತೆ ಇದು ಅಂತ. ಇನ್ಕೇಸ್ ಸ್ಲೀವ್ ತೋರಿಸ್ತೀನಿ. ಸ್ಲೀವ್, ನನ್ನ ಸ್ಲೀವ್ ಬಂದು ನಾನು 10 ಇಂಚ್ ತೊಗೊಂಡಿದ್ದೀನಿ. ಸೊ ನಾನಿದು ಪಫ್ ತೊಗೊಂಡಿದ್ದೀನಿ. ಸೊ ಪಫ್ ಇಲ್ಲ ಅಂತ ಅಂದ್ಕೊಳ್ಳಿ ನೀವು, ಬೇಕಾದ್ರೆ ಅದನ್ನು ಹೇಳ್ಬಿಡ್ತೀನಿ ನಾನು ಹೆಂಗೆ ತಗೊಳ್ಳೋದು ಅಂತ. ಫಸ್ಟ್ ನಾವು ಲೆಂತ್ ತೊಗೊಳ್ಳೋಣ. ಲೆಂತ್ ನಂಗೆ 10 ಬೇಕಂದರೆ ನಾನು 11.5 ತಗೋತೀನಿ. ಯಾಕೆ ಅಂದರೆ ನಾನು ಸೇಮ್ 1 ಇಂಚೇ ಫೋಲ್ಡಿಂಗ್ ಮಾಡ್ಕೊತೀನಿ. 11.5 ಲೆಂತ್ ತೊಗೊಂಡೆ. ಇವಾಗ ನಾವು ಉದ್ದ ಏನೋ ನಮಗೆ ಸಿಕ್ಬಿಡುತ್ತೆ ಎಷ್ಟು ತಗೋಬೇಕು ಅಂತ. ಅಗಲ ಹೆಂಗ್ ತಗೋಬೇಕು? ಈ ಅಗಲಕ್ಕೆ ನೀವು ಏನು ಕ್ಯಾಲ್ಕುಲೇಷನ್ ಎಲ್ಲ ಮಾಡಬೇಡಿ. ಇದನ್ನ ನಾನು ಒಂದು ಸಿಂಪಲ್ ಮೆಥಡ್ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ. ಸೊ 6 ಇಂಚ್ ಬರ್ತಿದೆ. ನೀವು ಈ ಮೆಥಡ್ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಬರಲ್ಲ ನಿಮ್ಗೆ. ಇಲ್ಲಿ ಹೆಚ್ಚು ಕಮ್ಮಿ ಏನು ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಸೊ 6 ಏನಿದೆ, 6ಗೆ ಪ್ಲಸ್ 2 ಇಂಚ್ ಆ್ಯಡ್ ಮಾಡ್ಕೊಳ್ಳಿ ಮಾರ್ಜಿನ್ಗೆ.
ಸೊ ನೀವು ಹಿಂಗೆ ಅಗಲ ತಗೋಬೋದು, ಬೇರೆ ಮೆಥಡು ಇದೆ, ಅದನ್ನು ನಾನು ತೋರಿಸ್ತೀನಿ. ಇದು ಈಸಿ ಮೆಥಡ್, ಇದು ನಿಮ್ಮ ಬ್ಯಾಕ್ ಏನಿದೆ ಅದ್ರ ಮೇಲಿಂದ ನೀವು ತಗೋಬೋದು. ಸೊ ಇವಾಗ ನಾವಿಲ್ಲಿ ಡೌನಿಂಗ್ ಎಷ್ಟು ಕೊಡಬೇಕು ಅಂತ ತುಂಬಾ ಜನ ಕನ್ಫ್ಯೂಷನ್ ಇರುತ್ತೆ. ಇದಕ್ಕೆ ಅಂದ್ರೆ ಸಪ್ರೇಟಾಗಿ ಒಂದು ಮಾಡಿನೇ ಹೇಳಬೇಕು ನಾನು. ಈಗ ನನ್ನ ಇದಕ್ಕೆ ನಾನಿಲ್ಲಿ 3.5 ತೊಗೊಂಡಿದ್ದೀನಿ, 3.5 ಡೌನಿಂಗ್ ತೊಗೊಂಡಿದ್ದೀನಿ. ನಾನು ನೆಕ್ಸ್ಟು ಎಲ್ಲ ಸೈಜ್ದು ಮೆಜರ್ಮೆಂಟ್ ಮಾಡಿ ಕಟ್ ಮಾಡ್ತೀನಿ, ಅದ್ರಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಹಿಂಗೊಂದು ಬಾಕ್ಸ್ ಹಾಕೊಂಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ಇದು ಅಷ್ಟೇ, ಇದು ಬಾಕ್ಸ್ ಹಾಕಿದ್ರೆ ನಿಮಗೆ ಕನ್ಫ್ಯೂಷನ್ ಇರಲ್ಲ, ಹಾಕ್ಬಿಡ್ತೀನಿ. ಸೊ ನನ್ನ ಸ್ಲೀವ್ 4 and 9 ಇದೆ. 9ರಲ್ಲಿ ಅರ್ಧ ಅಂದರೆ 4.5, 4.5ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿಂದ 2 ಇಂಚ್ ಎಕ್ಸ್ಟ್ರಾ, 5.5 6.5. ನಾನಿಲ್ಲಿ 1 ಇಂಚು ಫೋಲ್ಡಿಂಗ್ ತೊಗೋತೀನಿ, 1 ಇಂಚ್ ಅದಕ್ಕೆ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಇದು 1 ಇಂಚ್ ಹಂಗೆ ಹಾಕೊತೀನಿ. ಸೊ ಇಲ್ಲಿ 2 ಇಂಚು ಲೆಸ್ ಮಾಡೋಣ. ನಮಗೆ ಬೇಕಾಗಿರೋ 6 ಅಲ್ವಾ? ಈ 6 ಹೆಂಗೆ ಬಂತು ಅಂತ ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿ ಏನು ಬರುತ್ತೆ ಅದೇ 6 ಇದು. ಈ 6 ನಿಮಗೆ ಸ್ಲೀವ್ ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ಈ 6 ಏನಿದೆ ಇದ್ರ ಸೆಂಟರ್ ತಗೊಳ್ಳಿ. ಸೊ ಇದೆರಡು ಸೆಂಟರ್ ನೋಡ್ಕೊಳ್ಳಿ, ಇದೆರಡು ಒಂದು ಬಾಕ್ಸ್ ಹಾಕೊಂಡು ಇದೆರಡು ಸೆಂಟರ್ ತಗೊಳ್ಳಿ. ನಿಮಗೆ ಸ್ಲೀವ್ಸ್ ಅನ್ನೋದು ರಿಂಕಲ್ಸು ಆ ಪ್ರಾಬ್ಲಮ್ ಎಲ್ಲ ಬರಲ್ಲ. ಮೆಥಡ್ ಯೂಸ್ ಮಾಡಬೇಕು, ನೀಟಾಗಿ ಮಾಡಬೇಕು ಎಲ್ಲಾನು. ಸೊ ಇಲ್ಲಿಂದ ಇಲ್ಲಿ 1 ಇಂಚ್ ಈ ಕಡೆ ಬರೋಣ. ಕರ್ವ್ ಸ್ಕೇಲ್ ಇದ್ರೆ ನಿಮ್ಗೆ ನೀಟಾಗಿ ಬರುತ್ತೆ ಸ್ಲೀವ್ ಅನ್ನೋದು. ಇದನ್ನ ಹಿಂಗೆ ಸೇರಿಸ್ಕೊಳ್ಳಿ. ಸೇಮ್ ಇದೇನಿದೆಯೋ ಅದನ್ನ ಹಿಂಗೆ ಉಲ್ಟಾ ತಗೊಳ್ಳಿ. ಇದಿಷ್ಟು ಹಿಂಗೆ ಒಳಗೆ ಹೋಗ್ಬೇಕು, ಇದು ಒಳಗೆ ಹೋದ್ರೇನೆ ನಮ್ಗಲ್ಲಿ ರಿಂಕಲ್ಸ್ ಬರಲ್ಲ. ಇದು ಫ್ರಂಟ್ ಆಯ್ತು. ಬ್ಯಾಕ್ಗೆ ಇಲ್ಲಿಂದ ಹಾಫ್ ಇಂಚ್ ಹಿಂಗೆ ತಗೋಬೇಕು. ಹಾಫ್ ಇಂಚ್ ತಗೊಂಡು ಸೇಮ್ ಇದನ್ನ ಯೂಸ್ ಮಾಡಿ. ಇವಾಗ ಇದನ್ನ ಇದಕ್ಕೆ ಸೇರಿಸ್ಬೇಕು. ಇದು ಸ್ಟಿಚಿಂಗ್ ಲೈನು, ಇದು ಬಂದು ನಮ್ದು ಕಟಿಂಗ್ ಲೈನ್. ಆ ಸ್ಲೀವ್ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ. ಇವಾಗ ಜಸ್ಟ್ ನೀವು ಫ್ರಂಟ್ ಟು ಬ್ಯಾಕ್ ಕಡೆ ಗಮನ ಕೊಡಿ, ತುಂಬಾ ಹೇಳ್ಬಿಟ್ರೆ ನೀವು ಕನ್ಫ್ಯೂಷನ್ ಆಗಿ ಹೋಗ್ತೀರಾ. ಸೊ ನಾನಿಲ್ಲಿ ಪಫ್ ಸ್ಲೀವ್ ತಗೊಂಡಿರೋದು ಹೇಗೆ ಅಂದ್ರೆ, ಇದೇನ್ ನಾರ್ಮಲ್ ಸ್ಲೀವ್ ಇದೆ, ಇಲ್ಲಿಂದ ಒಂದ್ 3 ಇಂಚ್ ಎಕ್ಸ್ಟ್ರಾ ಹೋಗಿದ್ದೀನಿ. ಎಕ್ಸ್ಟ್ರಾ ಹೋಗ್ಬಿಟ್ಟು ಇದನ್ನ ಹೋಗಿ ಹಿಂಗ್ ಸೇರ್ಸಿದೀನಿ.
ಸೊ ಈ ಎಕ್ಸ್ಟ್ರಾನೇ ನಮ್ಗೆ ಇಲ್ಲಿ ಕಪ್ಸ್ ಥರ ಬಂದಿರೋದು. ಅದೆಲ್ಲ ಮುಂದೆ ನೋಡ್ಕೊಳ್ಳೋಣ. ಈಗ ನೀವು ಜಸ್ಟ್ ಫ್ರಂಟು ಬ್ಯಾಕು ಅಷ್ಟು ನೋಡ್ಕೊಳ್ಳಿ, ನಿಮಗೆ ಇಲ್ಲಿ ಸೊಲ್ಯೂಷನ್ ಸಿಕ್ತು ಅಂತ ಅನ್ಕೋತೀನಿ ನಾನು. ಡೀಪು ಓಕೆ, ಈ ವಿಡಿಯೋನ ಒಂದು 2-3 ಸಲ ನೋಡಿ ಅರ್ಥ ಆಗುತ್ತೆ. ಏನೂ ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ನಿಮಗೆ ಆನ್ಸರ್ ಕೊಡ್ತೀನಿ. ಮುಂದೆ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ನೀವು ಐಡಿಯಾ ಕೊಟ್ಟರೆ ನಾನು ಖಂಡಿತ ಅದನ್ನೇ ಹೇಳ್ತೀನಿ. ಇಲ್ಲ ಇಂಥ ಮೆಷರ್ಮೆಂಟಿಗೆ ನನಗೆ ವಿಡಿಯೋ ತೋರಿಸಿ ಅಂದರೆ ನಾನು ಖಂಡಿತ ಮಾಡ್ತೀನಿ. ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. Thank you.